ಓ, ಗುಂಡಜ್ಜಿ, ಲಸ್ಮಕ್ಕ, ಭಾಗ್ಯಮ್ಮ ಬಂದ್ರೇನ್ರಿ? ಎಲ್ಲಿ ರಂಗಮ್ಮ ಬರ್ತಾ ಇದ್ದಾಳೇನೋ ನಿಮ್ಮಿಂದೇನೆ ಅಂದ್ಕೊಂಡೆ, ಇಲ್ಲಿ ಕಾಣಿಸ್ತಾ ಇಲ್ಲ. ರಂಗಮ್ಮ ಬರ್ಲಿಲ್ವೇನೆ ಭಾಗ್ಯಮ್ಮ? ಇಲ್ಲ ಕಣೆ ಸಾಕಮ್ಮ, ರಂಗ ಕೈಗೆ ಏನೋ ಕೆಲಸ ಐತಂತೆ, ಅದಕ್ಕೆ ನಾನು ಬರಕ್ಕಾಗಲ್ಲ. ನನಗೂ ಹೇಳ್ ಕಳ್ಸಿದ್ಲಮ್ಮ ಬರ್ಲೇಬೇಕು ಅಂತನ. ಒಂದಿಟ್ಟು ಕೆಲಸ ಐತಿ, ಬರಕ್ಕಾಗಲ್ಲ, ನೀವೇ ಹೋಗ್ ಬರ್ರಿ ಅಂತ ಅಂದ್ಲು. ನಾವು ಅದಕ್ಕೇನೆ ಬಂದ್ವಮ್ಮ, ಜಲ್ದು ಮುಗಿಸ್ಕೊಂಡು ಹೋಗೋಣ ಅದೇನು ಅಂತನ. ನಾವು ಬರ್ದಿದ್ರೆ ನೀನ್ ಬೇಜಾರ್ ಮಾಡ್ಕೊಂತಿಯಲ್ಲ, ಅದಕ್ಕೆ ಬಂದ್ವಿ ನಾನು, ಗುಂಡಜ್ಜಿ, ಲಸ್ಮಕ್ಕನು. ಜೋರಾಗಿ ಐತೆ ಸನ್ಮಾನ. ಹೌದಾ? ಅಯ್ಯೋ, ನನಗೆ ಸನ್ಮಾನ ನೋಡೋದ್ ನೋಡಿದ್ರೆ ಆ ಆ ರಂಗಮ್ಮಗೆ ಸಹಿಸ್ಕೊಂಬಕ್ಕಾಗಲ್ಲ ಅನ್ಸತ್ತೆ, ಅದಕ್ಕೆ ಬಂದಿಲ್ಲ ಅವಳು. ಬಿಡು ಹೋಗ್ಲಿ. ಬರ್ದಿದ್ರೆ ಇನ್ನೇನ್ ಮಾಡಕ್ಕಾಗುತ್ತೆ? ಬರ್ದಿದ್ದಾದ್ರೆ ಇನ್ನೇನು ಓದ್ಕೊಂಬರಕ್ಕಾಗುತ್ತೆ ಬಲವಂತದಿಂದನ? ನೀವಾದ್ರೂ ಬಂದಿದ್ದೀರಲ್ಲ. ಲಸ್ಮಕ್ಕ ಬಂದಲ್ಲ ನೀನಾದ್ರೂ? ನಿನ್ ಮಗ ಮನೆ ಕಂಡಿದ್ನಾ? ಇಲ್ಲಮ್ಮ, ನಮ್ಮ ಅತ್ತೆ ಇತ್ತು, ನಮ್ಮ ಅತ್ತೆ ಕೈಗೆ ಎತ್ಕೆ ಅಂತ ಹೇಳಿ ಕೊಟ್ಟು ಬಂದೆ. ಒಳ್ಳೇದಾತು ಬಿಡು. ನಿಮ್ಮ ಅತ್ತೆನೂ ಕರ್ಕೊಂಬಂದಿದ್ರೆ ಇನ್ನೂ ಚೆನ್ನಾಗಿರೋದು. ನಿನ್ ಮಗನೂ ಇಲ್ಲಿಗೆ ಎತ್ಕೊಂಡ್ ಬರ್ಬೋದಾಗಿತ್ತಮ್ಮ. ನಿಮ್ಮ ಅತ್ತೆನೂ ನಿನ್ ಗಂಡನು ಎಲ್ಲರನ್ನು ಕರ್ಕೊಂಬಂದಿದ್ರೆ ಇನ್ನೂ ಚೆನ್ನಾಗಿರೋದು. ಇನ್ಯಾಕೆ ಮನ್ಮಕ್ಳೆಲ್ಲ ಬರ್ತಾರೆ ಹೇಳು ಸಾಕಮ್ಮ. ಬಂದಿರೋ ಸಾಲ್ದೆ ಮನೆಗೊಬ್ರು. ಜಲ್ ಜಲ್ದು ಶುರು ಮಾಡ್ರಿ, ನಮ್ಗೂ ಕೆಲಸ ಇದಾವೆ, ಹೋಗ್ಬೇಕು. ಮೇಡಮರೇ, ಅದೇನ್ ಸನ್ಮಾನ ಮಾಡ್ತೀರೋ ಸನ್ಮಾನ ಮಾಡ್ರಿ, ನಾವು ನೋಡ್ಕೊಂಡು ಒಂದಿಟ ಹೋಗ್ತೀವಿ. <laughs> ಗುಂಡಜ್ಜಿದಂತೂ ಯಾವಾಗ್ಲೂ ಅರ್ಜೆಂಟೇ ಅಪ್ಪ, ಸ್ವಲ್ಪ ತಿರು ಏನು. ಅಯ್ಯ ಅಯ್ಯ, ದಿನಾ ಕೆಲ್ಸಕ್ಕೆ ಹೋಗೋದು ಕೂಲಿಗೆ ಹೋಗೋದು ಇದ್ದಿದ್ದೇನೆ. ಇವತ್ತೊಂದ್ ದಿವಸನಾದ್ರೂ ನನ್ನ ಸನ್ಮಾನ ನೋಡ್ಕೊಂಡು ಸಂತೋಷ ಪಟ್ಕೊಂಡು ಹೋಗಿವ್ರಂತೆ. ಅದಕ್ಕೆ ಯಾಕೆ ಹಂಗೆ ಅವಸರ ಮಾಡ್ತೀಯ? ಅಮ್ಮ, ಇನ್ನೇನ್ ಎಲ್ಲರೂ ಬಂದಿದ್ದಾಯ್ತಲ್ಲ, ಶುರು ಮಾಡೋಣವಾ? ಹ್ಞೂ ಸರಿ ಮೇಡಮ್ ಅವರೇ, ಶುರು ಮಾಡ್ರಿ ಇನ್ನೇನು. ಎಲ್ಲರೂ ಬಂದಿದ್ದಾಯ್ತು. ನಾವು ಇವ್ರು ಬರ್ಲಿ ಅಂತಾನೆ ಇಷ್ಟೊತ್ತು ಕಾದಿದ್ದು. ಎಲ್ರಿಗೂ ನಮಸ್ಕಾರ. ಇಲ್ಲಿ ನಮ್ಮ ಈ ಗ್ರಾಮದ ಸಾಕಮ್ಮ ಅವ್ರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ ನಮ್ಮ ಪೊಲೀಸ್ ಇಲಾಖೆಯಿಂದನ. ಯಾಕೆ ಅಂದ್ರೆ ನಮಗೆ ಬೇಕಾದಂಥದ ಕಳ್ಳರಾದಂಥ ಸೇಳಿ ಮತ್ತೆ ಬೈರನ್ನ ಇಟ್ಕೊಳ್ಳೋದಕ್ಕೆ ಸಾಕಮ್ಮ ಅವರು ತುಂಬಾ ಪ್ರಯತ್ನ ಪಟ್ಟು ನಮಗೆ ಸಹಾಯ ಮಾಡಿದ್ದಾರೆ. ಆದ್ರಿಂದ ಅದು ಅಲ್ಲದೆ ಅವ್ರಿಗೆ ಸಿಕ್ಕಿರ್ತಕ್ಕಂಥ ನಿಧಿನ ಸರ್ಕಾರಕ್ಕೆ ಒಪ್ಪಿಸಿದ್ದಾರೆ, ಯಾವುದೇ ರೀತಿಯ ಅಪೇಕ್ಷೆ ಇಲ್ದಲೇನೆ. ಆದ್ರಿಂದ ಅವ್ರಿಗೆ ಸನ್ಮಾನ ಮಾಡಿ ಬಹುಮಾನ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಇವತ್ತು ಈ ಕಾರ್ಯಕ್ರಮನ ಏರ್ಪಡಿಸಿದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ಅಲ್ವೇ ಲಸ್ಮಕ್ಕ, ನಿಧಿನ ಇವಳಾಗಿ ಇವಳೇನು ಕೊಟ್ಟಿಲ್ವಲ್ಲ ಸರ್ಕಾರಕ್ಕೆ? ಅವರಾಗಿ ಅವ್ರು ಬಂದು ಎಲ್ಲ ನೋಡಿ ನಿಧಿ ಸಿಕ್ಕೈತೆ ಅಂತ ಗೊತ್ತಾದ್ಮೇಲೆ ಸರ್ಕಾರಕ್ಕೆ ತಗೊಂಡೋಗ್ಯಾರ ಪೊಲೀಸ್ನವರು. ಇವ್ರು ನೋಡಿರಿ ಯಾವ ಅಪೇಕ್ಷೆ ಇಲ್ದೇನೆ ಸರ್ಕಾರ ಕೊಟ್ಟೇಳು ಸಾಕಮ್ಮ ನಿಧಿನ ಅಂತ ಹೇಳ್ತಾ ಇದ್ದಾರೆ. ನಿಜಾನ ಇದು? ಪೊಲೀಸ್ನವ್ರು ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ? ಅವಳಾಗಿ ಅವಳು ಎಂದು ಕೊಡಾಳೆ ಅಲ್ಲ, ಹೋಯ್ತು ಅಂತ ಹೇಳಿ ಬಾಯಿ ಬಡ್ಕೊಂತಿದ್ಲು. ಅಯ್ಯೋ ಗುಂಡಜ್ಜಿ, ಈಗ ಎಲ್ಲರ ಎದುರಿಗೂ ಅದನ್ನ ಹೇಳಕ್ಕಾಗಲ್ಲ, ಅದಕ್ಕೆ ಹಂಗೆ ಹೇಳ್ತಾ ಇದಾರೆ ಅಷ್ಟೇನೆ. ಈಗ ನಾನು ನೀನು ಮಾತಾಡ್ಬೋದು ಹಂಗಂತ ಹೇಳಿ. ಈಗ ಒಬ್ರು ಯಾರನ್ನ ಎದುರುಗಡೆಗೆ ಫಂಕ್ಷನ್ನಾಗೆ ಮಾತಾಡ್ಬೇಕು ಅಂದಾಗ ಹಂಗೆಲ್ಲ ಹೇಳಕ್ಕಾಗಲ್ಲ. ಅದಕ್ಕೆ ಹಂಗೆ ಹೇಳ್ತಾ ಇದಾರೆ ಅಷ್ಟೇ ಪೊಲೀಸ್ನವರು. ಸುಮ್ಮನೀರು, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಈ ಸಾಕಮ್ಮನ ಬುದ್ಧಿ ಆ ಪೊಲೀಸ್ನವ್ರಿಗೂ ಗೊತ್ತೈತಿ. ಆದ್ರೆ ಆ ಕಳ್ಳರನ್ನ ಹಿಡಿಯಕ್ಕೆ ಇವಳು ಸಹಾಯ ಮಾಡಿದ್ಲಲ್ಲ, ಪಾಪ ನಿಧಿ ಸಿಕ್ಕಿರೋದೆಲ್ಲ ನಾ ಸರ್ಕಾರಕ್ಕೆ ಹೋಗೈತಿ, ಇವಳಿಗೇನು ಕೊಟ್ಟಿಲ್ಲ ಅಂತ ಹೇಳಿ ಸನ್ಮಾನ ಮಾಡಿ ಒಂದಿಷ್ಟು ಏನಾದ್ರೂ ದುಡ್ಡು ಗಿಡ್ಡು ಕೊಟ್ಟು ಹೋಗ್ತಾರೆ ಅಷ್ಟೇನೆ. ಅವ್ರೇನು ಇಲ್ಲಿಗೆ ಬರ್ತಾ ಇರ್ಲಿಲ್ಲ. ಈ ಸಾಕಮ್ಮನ ಬುಸ್ ಬುಸ್ನಾಗನೆ ಅವ್ರನ್ನ ಬಲವಂತ ಮಾಡಿ ನಮ್ಮೂರಿಗೆ ಕರ್ಸಿರೋದು ಸನ್ಮಾನ ಮಾಡಿಸ್ಕೊಂಬಕ್ಕೆ ಅಂತಾರೆ.
ಏನೋ ಎಲ್ಲರ ಎದುರಿಗೂ ಮಾನ ಕಳಿಬಾರ್ದು ಅಂತ ಹಂಗೆ ಹೇಳ್ತಾ ಇದಾರೆ ಅಷ್ಟೇ ಪೊಲೀಸ್ನವ್ರು, ಇನ್ನೇನಿಲ್ಲ. ಹಾ, ಈ ಸಾಕಿ ಬುದ್ಧಿ ಎಲ್ಲರಿಗೂ ಗೊತ್ತೈತಿ. ಓ ಹಂಗೇನು, ನಾನು ಈ ಪೊಲೀಸ್ನವ್ರು ಯಾಕಪ್ಪ ಈಟೊಂದು ಹೊಗಳ್ತಾ ಇದ್ದಾರೆ ಈ ಸಾಕಮ್ಮನ್ನ ಅಂತ ಅಂದ್ಕೊಂಡೆ. ಎಲ್ಲರ ಎದುರಿಗೂ ಹೇಳಕ್ಕಾಗಲ್ಲ ಅಂತ ಹಂಗೆ ಹೇಳ್ತಾ ಇದ್ದಾರೆ ಅಷ್ಟೇ ಅಲ್ಲಿ. ಹಾ ಹ್ಞೂ, ಮತ್ತೆ ಅವಳಿಗೆ ಸನ್ಮಾನ ಮಾಡ್ತಾ ಇದ್ದಾರೆ ಅಂದಾಗ ಅವಳ ಬಗ್ಗೆ ಕೆಟ್ಟದ್ದು ಹೇಳಕ್ಕಾಗುತ್ತೆ? ಹಾ, ಎಲ್ಲ ಒಳ್ಳೇದೇ ಹೇಳೋದು. ಹಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ ನಮಸ್ಕಾರ. ನಾವು ತುಂಬಾ ದಿವಸದಿಂದ ಪ್ರಯತ್ನ ಪಡ್ತಾ ಇದ್ವಿ ಆ ಬೈರ ಮತ್ತೆ ಸೇಳಿನ ಹಿಡಿಬೇಕು ಅಂತೇಳಿ, ಆದ್ರೆ ಅದು ನಮ್ಮ ಕೈಯಲ್ಲಿ ಸಾಧ್ಯ ಆಗಿರ್ಲಿಲ್ಲ. ಆದ್ರೆ ಸಾಕಮ್ಮ ಅವರು ಪ್ರಯತ್ನ ಪಟ್ಟು ಅವ್ರನ್ನ ಕಳ್ಳರನ್ನ ನಮ್ಗೆ ಹಿಡಿಯೋದಕ್ಕೆ ಸಹಾಯ ಮಾಡಿದ್ದಾರೆ. ಆದ್ರಿಂದ ನಮ್ಮ ಪೊಲೀಸ್ ಇಲಾಖೆಯಿಂದ ನಾವು ಅವ್ರಿಗೆ ಸನ್ಮಾನ ಮಾಡ್ತಾ ಇದೀವಿ. ಶಾಲ್ ಹಾಕಿ ಹಾರ ಹಾಕ್ಬಿಟ್ಟು ಅವ್ರಿಗೆ ಸನ್ಮಾನ ಮಾಡಿಬಿಟ್ಟು ಬಹುಮಾನನೂ ಸರ್ಕಾರದಿಂದ ಕೊಡ್ತಾ ಇದ್ದೀವಿ. ಸಾಕಮ್ಮ, ಹತ್ರಕ್ಕೆ ಬನ್ನಿ, ತಗೊಳ್ಳಿ ಸಾಕಮ್ಮವ್ರೆ ಈ ಹಣ್ಣಿನ ಪುಟ್ಟಿನೂ. ತುಂಬಾ ತುಂಬಾ ಧನ್ಯವಾದಗಳು ಮೇಡಮ್ ಅವರೇ. ನನಗೆ ನೀವು ಬಂದು ಸನ್ಮಾನ ಮಾಡಿರೋಂತೂ ತುಂಬಾ ಖುಷಿ ಆಯ್ತು. ಹೌದಾ, ಸರಿ ಆಯ್ತು. ಈ ಸನ್ಮಾನ ಸ್ವೀಕರಿಸಿದಂತ ಸಾಕಮ್ಮ ಒಂದೆರಡು ಮಾತಾಡ್ಬೇಕು ಅಂತೇಳಿ ಎಲ್ರೂ ಪರವಾಗಿ ಕೇಳ್ಕೊಂತ ಇದ್ದೀನಿ. ಅಯ್ಯೋ, ನಾನ್ ಮಾತಾಡ್ಬೇಕಾ ಮೇಡಮ್ ಅವರೇ? ನೀವಿದ್ದಂಗೆ ನಾನಿನ್ ಯಾಕೆ ಮೇಡಮ್ ಅವರೇ, ನೀವೇ ಮಾತಾಡಿದ್ರಲ್ಲ.
ನೀವೊಂದು ಒಳ್ಳೆ ಕೆಲಸ ಮಾಡಿದ್ದೀರಾ, ಆದ್ರಿಂದ ನೀವು ಮಾತಾಡಲೇಬೇಕು. ಹ್ಞೂ, ಮಾತಾಡ್ರಿ, ಪರವಾಗಿಲ್ಲ. ಮಾತಾಡಮ್ಮ, ನಾನು ಹೇಳಿದ್ದಲ್ಲ, ಮಾತಾಡು ಎಲ್ಲನ.
ಸರಿ ಆಯ್ತು ಮೇಡಮ್ ಅವರೇ, ಮಾತಾಡ್ತೀನಿ. ನೀವೆಲ್ಲರೂ ಇಷ್ಟೊಂದು ಕೇಳ್ಕೊಂತ ಇದ್ದೀರಾ ಅಂದ್ರೆ ನಾನು ಮಾತಾಡಿದ್ರೆ ನಿಮ್ಗೆ ಬೇಜಾರಾಗುತ್ತೆ. ಸರಿ ಆಯ್ತು. ಎಲ್ಲರಿಗೂ ನಮಸ್ಕಾರ. ನಾನು ಆ ಪೊಲೀಸ್ ಕಳ್ಳರನ್ನೆಲ್ಲ ಹಿಡ್ಕೊಟ್ಟು ಪೊಲೀಸ್ನವ್ರಿಗೆ ತುಂಬ ಉಪಕಾರ ಮಾಡಿದ್ದೀನಿ. ಅದಕ್ಕೇನೆ ಅವರೇನೆ ಬಲವಂತದಿಂದ ಸನ್ಮಾನ ಮಾಡಲೇಬೇಕು, ನಾವು ನಿಮ್ಮೂರಿಗೆ ಬಂದು ಸನ್ಮಾನ ಮಾಡ್ತೀವಿ ಅಂತ ಹೇಳಿದ್ರು. ಹಂಗೂ ನನಗೆ ನಾಚಿಕೆ ಆಗುತ್ತೆ, ಏನು ಬೇಡ ಮೇಡಮರೇ ಸಾಕು, ನೀವೇನು ಬರಬೇಡ್ರಿ ಅಂತ ಹೇಳಿದೆ. ಆದ್ರೂ ಬಲವಂತದಿಂದ ಇಲ್ಲಿಗೆ ಬಂದೇ ಬಿಟ್ರು ಪೊಲೀಸ್ನವರು. ಏನು ಮಾಡೋಕ್ಕಾಗುತ್ತೆ, ಅದಕ್ಕೆ ಸನ್ಮಾನ ನಾನು ಅವರಿಂದ ಸ್ವೀಕರಿಸಿದ್ದೀನಿ. ಇದಕ್ಕೆ ಎಲ್ಲ ನನ್ನ ಮಗ ಆಮೇಲೆ ನಾನು ಇಬ್ಬರು ಕಾರಣ. ನಾವೇ ಧೈರ್ಯ ಮಾಡಿ ಅವ್ರನ್ನ ಹಿಡ್ಕೊಟ್ಟಿದ್ದು. ಹಂಗೇನೆ ನಿಧಿ ಸಿಕ್ಕಿತ್ತಲ್ಲ ನನಗೆ ಎಲ್ಲನ, ಅದನ್ನ ಮನೆಗೆ ಇಕ್ಕಬಾರ್ದು ಅಂತ ಯಾರೋ ಹೇಳಿದ್ರು. ಅದಕ್ಕೆ ತಕ್ಷಣ ನಾನು ಎಲ್ಲನ ಪೊಲೀಸ್ನವ್ರಿಗೆ ಕೊಟ್ಬಿಟ್ಟೆ, ಸರ್ಕಾರ ಕೊಡ್ರಿ ನಮಗೇನು ಬೇಡ ಅಂತನ. ಅದಕ್ಕೆ ನಾನು ಹಂಗೆ ನಿಯತ್ತಾಗಿ ಕೊಟ್ಟಿದ್ದಕ್ಕೆ ನನಗೆ ಸನ್ಮಾನ ಮಾಡಿ ಬಹುಮಾನ ಕೊಟ್ಟಿದ್ದಾರೆ. ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಪೊಲೀಸ್ ಮೇಡಮರ್ಗೂ ಆಮೇಲೆ ಸರ್ಗೂ ಎಲ್ಲರಿಗೂ ನಮಸ್ಕಾರ ಹೇಳ್ತೀನಿ ನಾನು. ನನಗೆ ಸನ್ಮಾನ ಮಾಡಿರೋದಕ್ಕೆ ತುಂಬ ಖುಷಿ ಆಗ್ತೈತೆ. ನೋಡ್ದೇನ್ ಗುಂಡಜ್ಜಿ ಎಷ್ಟು ಕೊಚ್ಕೊಂತ ಇದ್ದಾಳೆ ನಿಧಿ. ಸರ್ಕಾರಕ್ಕೆ ಸೇರ್ಬೇಕು ಅಂತ ನಾನೇನೆ ಕೊಟ್ಟು ಬಿಟ್ಟೆ ಅಂತ ಹೇಳ್ತಾಳೆ. ಹಾ, ಇವಳು ಕೊಟ್ಟಿಲ್ಲ, ಅವರೇ ಕಿತ್ಕೊಂಡವ್ರೆ. ಈಗ ನೋಡು ಹೇಳ್ಕೊಂಬದ ಹೆಂಗ್ ಹೇಳ್ಕೊಂತಾಳೆ. ಹಾ, ಏನ್ ಇವಳಿಗೇನು ಒಂದೀಟುನು ಆಸೆನೇ ಇಲ್ವೇನೋ ಅಮ್ಮಂಗೆ ಏನ್ ಬಿಲ್ಡಪ್ ಕೊಡ್ತಾಳೆ ಈ ಸಾಕಿ.
ಹಂಗೆ ಹೋಗ್ಲಿ ಬಿಡಿ ಅತ್ಲಾಗಿ, ಅವಳ ಬಗ್ಗೆ ಗೊತ್ತಲ್ಲ. ಅದೇನೋ ಹೇಳ್ತಾಳಲ್ಲ, ಆರು ಕೊಟ್ಟರೆ ಅತ್ತೆ ಕಡಿಕೆ, ಮೂರು ಕೊಟ್ಟರೆ ಸೊಸೆ ಕಡಿಕೆ ಅಂತ. ಹಂಗೆ ಅವಳ್ದು. ಇದ್ದಾಗ ಒಂಥರ, ಇಲ್ಲದೆ ಇದ್ದಾಗ ಒಂಥರ ಅವಳ್ದು. ಆದ್ರೂ ಈ ಸಾಕಮ್ಮಂದು ಒಂದಿಟ್ಟು ಜಾಸ್ತಿನೇ ಆತು. ಈ ಸನ್ಮಾನ ಎಲ್ಲನ ಯಾಕಮ್ಮ ಇವಳಿಗೆ? ಏನು ಇವಳೇ ದೊಡ್ಡ ಸಾಧನೆ ಮಾಡಿ ಅವಳೆ ಅಮ್ಮಂಗೆ. ಹೋಗ್ಲಿ ಬಿಡ್ಗುಂಡಜ್ಜಿ, ನಿಧಿ ಆದ್ರೂ ಅವಳ ಕೈಗೆ ಸಿಗ್ಲಿಲ್ಲ. ಈಗ ಸನ್ಮಾನ ಮಾಡಿ ಒಂದಿಟ್ಟು ಬಹುಮಾನಕ್ಕೆ ದುಡ್ಡಾದ್ರೂ ಕೊಟ್ಟಾರಲ್ಲ, ಅದಕ್ಕಾದ್ರೂ ಖುಷಿಯಾಗಿರ್ತಾಳೆ ಸಾಕಿ. ಪಾಪ ಬೇಜಾರ್ ಮಾಡ್ಕೊಂಡಿದ್ಲು, ಕೈಗೆ ಬಂದಿತ್ತು ತುತ್ತು ಬಾಯಿಗೆ ಬರ್ಲಿಲ್ಲ ಅಂತನ. ಇದರಿಂದ ನಾದ್ರೂ ಒಂದಿಟ್ಟು ಸಂತೋಷವಾಗಿರ್ತಾಳೆ, ಸನ್ಮಾನ ಮಾಡಿರೋ ಊರ್ಯಾರ ಎದುರಿಗೆ ಅಂತಾನ. ಅದಕ್ಕೆ ಅವಳೆ ಕರೆದು ಇಲ್ಲಿಗೆ ಸನ್ಮಾನ ಮಾಡಿಸ್ಕೊಂಡವಳೆ. ಎಲ್ಲರೂ ನೋಡ್ಲಿ ನನ್ನ ಅಂತಾನ. ನಾನು ಈ ಸನ್ಮಾನ ಮಾಡಿ ನಮ್ಮೂರಿಗೆ ಬಂದು ಸನ್ಮಾನ ಮಾಡಿರ್ತಕ್ಕಂಥ ಪೊಲೀಸ್ ಮೇಡಮ್ ಅವ್ರಿಗೆ ನನ್ನ ಕಡೆಯಿಂದನ ಧನ್ಯವಾದಗಳು, ನಮಸ್ಕಾರನ ತಿಳಿಸ್ತಾ ಇದ್ದೀನಿ. ಹಂಗೂ ನಾನು ನನಗೆ ಯಾವ ಬಹುಮಾನ ಬೇಡ, ಏನು ಬೇಡ ಮೇಡಮರೇ, ಸಾಕು ಅಂತ ನಾ ಹೇಳ್ದೆ. ಆದರೂ ನಾನು ಮೇಡಮ್ ಅವರು ಬಲವಂತದಿಂದ ಇಲ್ಲ, ನೀವು ಬಹುಮಾನ ಸ್ವೀಕರಿಸಲೇಬೇಕು ಅಂತೇಳಿ 10,000 ರೂಪಾಯಿ ಕೊಟ್ಟಿದ್ದಾರೆ ನನಗೆ. ಅದಕ್ಕೆ ನನಗೆ ತುಂಬ ಸಂತೋಷ ಆಗ್ತೈತಿ. ನನಗೆ 10,000 ರೂಪಾಯಿ ಕೊಟ್ಟಿರೋದಕ್ಕೆ ಸಂತೋಷ ಆಗ್ತಾ ಇಲ್ಲ, ಆದರೆ ನನ್ನ ಕೆಲಸನ ಮೆಚ್ಚಿ ಸನ್ಮಾನ ಮಾಡಿದ್ರಲ್ಲ, ಅದಕ್ಕೆ ಸಂತೋಷ ಆಗ್ತೈತಿ. ಇಂಥ ಸನ್ಮಾನ ನಮ್ಮೂರಾಗೆ ಯಾರಿಗೂ ಮಾಡಿರ್ಲಿಲ್ಲ, ನನಗೆ ಫಸ್ಟು ಮೊದಲು ಮಾಡಿದ್ದಾರೆ ಅಲ್ಲ, ಅದಕ್ಕೆ ತುಂಬ ಸಂತೋಷ ಆಗ್ತೈತಿ. ನನಗೆ ಸನ್ಮಾನ ಮಾಡಿರೋದು ಇಡೀ ಊರಿಗೆ ಸನ್ಮಾನ ಮಾಡ್ದಂಗೆ. ನಮ್ಮೂರಿಗೂ ನನ್ನಿಂದನೇ ಎಷ್ಟು ಹೆಮ್ಮೆ ಅಲ್ವಾ, ಪೊಲೀಸ್ನವರೇ ಬಂದು ಹಿಂಗೆ ಸನ್ಮಾನ ಮಾಡ್ತಾ ಇರೋದು ಇದೇ ಮೊದಲು ನಮ್ಮೂರಿಗೆ. ಸನ್ಮಾನ ನೋಡಕ್ ಬಂದಿರ್ತಕ್ಕಂಥ ಎಲ್ಲ ನಮ್ಮೂರಿನ ಹೆಂಗಸ್ರಿಗೂ ಗಂಡಸ್ರಿಗೂ ಯಾರ್ಯಾರು ಬಂದಿವ್ರ ಎಲ್ಲರಿಗೂ ನಮಸ್ಕಾರ. ಸಾಕಮ್ಮರೇ, ಸಾಕಮ್ಮರೇ, ನಮಗೆ ಟೈಮ್ ಆಗುತ್ತೆ, ನಾವು ಹೋಗ್ಬೇಕು. ಅದ ಬೇಗ ಮುಗಿಸಿ ನಿಮ್ಮ ಭಾಷಣನ. ಅಯ್ಯೋ ಆಯ್ತು ಮೇಡಮರೇ, ಮುಗಿಸ್ತೀನಿ ಮುಗಿಸ್ತೀನಿ. ನೀವು ಹೋಗಿವ್ರಂತೆ. ಸರಿ ಆಯಿತು. ನಮ್ಮ ಪೊಲೀಸ್ ಮೇಡಮ್ ಅವ್ರಿಗೆ ಟೈಮ್ ಆಗುತ್ತಂತೆ, ಅವರು ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಅದಕ್ಕೇನೆ ಇಲ್ಲಿಗಾನ ಬಂದು ನನಗೆ ಸನ್ಮಾನ ಮಾಡಿದ್ಕೆ ಅವ್ರಿಗೆ ಎಲ್ಲರಿಗೂ ಎಲ್ಲ ನಮ್ಮ ಊರಿನ ಜನಗಳ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮೇಡಮರೇ ಬರ್ರಿ, ನಮ್ಮ ಅಂತಕ್ಕೆ ಹೋಗೋಣ. ಅಡುಗೆ ಮಾಡ್ತೀನಿ, ಏನಾದ್ರೂ ಸಿಹಿ ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಿವ್ರಂತೆ. ಹಿಂಗೆ ಬಂದು ಹಂಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಬರ್ರಿ ಮೇಡಮರೇ. ಇಲ್ಲ ಸಾಕಮ್ಮರೇ, ನಮಗೆ ಇನ್ನು ಬೇರೆ ಕೆಲಸಗಳಿದಾವೆ, ಡ್ಯೂಟಿ ಇದೆ, ಹೋಗ್ಬೇಕು, ಟೈಮ್ ಆಯಿತು. ಸರಿ ಬರ್ತೀವಿ ನಾವು. ಸರಿ ಮೇಡಮರೇ, ಹೋಗಿ ಬರ್ರಿ. ಸರಿ ಸಾಕಮ್ಮರೇ, ಬರ್ತೀನಿ. ಅಯ್ಯೋ ಮೇಡಮರೇ, ಅದು 10,000 ರೂಪಾಯಿ ದುಡ್ಡು ಬಹುಮಾನ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅದು ಎಲ್ಲಿ ಕಾಣಿಸ್ತಾನೆ ಇಲ್ಲ. <laughs> ಹೀಗೆ ಕೇಳ್ತಾ ಇದ್ದೀರಲ್ಲ, ಹಣ್ಣಿ ಪುಟ್ಟಿ ಇದೆಯಲ್ಲ, ಅದೇ ಸೈಡಲ್ಲಿ ಇಟ್ಟಿರ್ತೀವಿ ನೋಡಿ ಒಂದು ಕವರಲ್ಲಿ. ತಗೊಂಬಿಡಿ, ಮರ್ತು ಬಿಡ್ಬೇಡಿ. ಹೌದಾ, ಸರಿ ಆಯ್ತು ಮೇಡಮ್ ಅವರೇ, ತಗಂತೀವಿ. ಹೋಗಿ ಬರ್ರಿ, ಒಳ್ಳೇದಾಗ್ಲಿ. ರವಿ ನಡೀರಿ ಹೋಗೋಣ. ನಾಗವ್ರೆ ಬರ್ತೀವಿ ನಾವು.
ಹ್ಞೂ ಸರಿ ಮೇಡಮ್ ಅವರೇ, ಹೋಗಿ ಬರ್ರಿ.
ಮೋರೆ, ನನಗೆ ಸನ್ಮಾನ ಮಾಡಿದ್ದು ಇಷ್ಟ ಆಯ್ತಾ ನಿಮಗೆ? ಗುಲಾಬಿ ನೋಡ್ದೇನೆ, ಪೊಲೀಸ್ನರೇ ಬಂದು ನನಗೆ ಸನ್ಮಾನ ಮಾಡಿದ್ರು. ಗುಂಡಜ್ಜಿ, ಭಾಗ್ಯಮ್ಮ ನೋಡಿದ್ರ ನನಗೆ ಸನ್ಮಾನ ಮಾಡಿದ್ದ? ಹ್ಞೂ ನೋಡಿವಮ್ಮ, ಬಾರೆ ಗುಲಾಬಿ ಹೋಗೋಣ, ನಮಗೆ ಗೊತ್ತಾಗುತ್ತೆ, ಹೋಗ್ತೀವಿ ನಾವು. ಹ್ಞೂ ಸರಿ ಆಯ್ತು ಅಮ್ಮರೇ, ಹೆಂಗೋ ಇಷ್ಟೊತ್ತು ಬಂದು ನೀ ನಮ್ಮ ಸನ್ಮಾನ ಕಾರ್ಯಕ್ರಮ ನೋಡಿದ್ರಲ್ಲ, ತುಂಬಾ ಸಂತೋಷ ಆಯ್ತು ಅಮ್ಮೋರಿ. ಬಾರ್ ಗುಂಡಜ್ಜಿ ಹೋಗೋಣ, ಭಾಗ್ಯಮ್ಮ ಬರ್ರಿ ಹೋಗೋಣ.
ಸಾಕಮ್ಮ, ಹೆಂಗೋ ಈ ಊರಿಗೆ ಬಂದು ನಿನಗೆ ಸನ್ಮಾನ ಮಾಡೋದ್ರಲ್ಲ, ಪರವಾಗಿಲ್ಲ, ಬರ್ತೀವಿ. ಮತ್ತೆ ಈ ಊರಿಗೆ ಇಂಥ ಒಳ್ಳೆ ಕೆಲಸ ಮಾಡಿರೋಳು ನಾನು ಒಬ್ಳೇನೆ. ನನಗೆ ಸನ್ಮಾನ ಮಾಡದೆ ಇನ್ನೇನು ಬೇರೆಯವ್ರಿಗೆ ಮಾಡೋಕ್ಕಾಗುತ್ತೇನೆ ನಿಂಗಮ್ಮ? ಆ? ಸರಿ ಆಯ್ತಮ್ಮ, ಬರ್ತೀನಿ.
ಅಮ್ಮ, ಬಾರಮ್ಮ, ದುಡ್ಡು ತಗೊಂಡು ಹೋಗೋಣ, ಜಲ್ದಿ ಮಂತಕ್ಕೆ ಹೋಗೋಣ.
ನನಗೆ ಬಹುಮಾನ ದುಡ್ಡೇ ಕಾಣಿಸ್ತಾ ಇಲ್ವಂತ ಬೈವದಂಗಾಯ್ತು. ಹೆಂಗೋ ಹಣ್ಣಿನ ಪುಟ್ಟೆಗೆ ಮೊಗಲಾಗಿ ಇಕ್ಕಿದೀವಿ ನೋಡ್ರಿ ಅಂತ ಹೇಳೋದ್ರು ಮೇಡಮ್ ಅವ್ರು ಹೆಂಗೋನ. ಹ್ಞೂ, ಸರಿ ಆಯ್ತು, ನಡೀರಿ, ಮಂತಕ್ಕೆ ಹೋಗಿ ತಗೊಂಬನ ದುಡ್ಡೆಲ್ಲನ, ಇಲ್ಲೇನೆ ತೆಗಿಯೋದು ಬೇಡ.
<laughs> ಸರಿ ಅಮ್ಮ, ಆಯ್ತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.